ನಮಸ್ಕಾರ ಜಾಬ್ ಶಿಕ್ಷಕರೇ ಕೆಎಸ್ ಪೂರ್ವಭಾವಿ ಪರೀಕ್ಷೆಯನ್ನ ಮುಂದೂಡಲಾಗುವುದಿಲ್ಲ ಎಂದು ಮುಖ್ಯಮಂತ್ರಿಗಳ ಕಚೇರಿಯು ಮತ್ತೆ ಸ್ಪಷ್ಟಪಡಿಸಿದೆ ಈ ಕುರಿತು ಮುಖ್ಯಮಂತ್ರಿಗಳ ಹೆಚ್ಚುವರಿ ಕಾರ್ಯದರ್ಶಿ ಎಲ್ ಕೆ ಅತೀಕ್ ಅವರು ಅಭ್ಯರ್ಥಿಯೊಂದಿಗೆ ಮಾತನಾಡುತ್ತಾ ಏನು ಹೇಳಿದ್ದಾರೆ ಎಂಬುದನ್ನ ಕೇಳೋಣ ಇಲ್ಲ ಮತ್ತೆ

ಎಲ್ ಸರ್ ಒನ್ ಮಂತ್ ಅಷ್ಟೇ ಕೊಟ್ರೆ ಸರ್ ಹೆಂಗ್ ಓದಕ್ಕಾದ್ರೆ ಹೆಂಗಾಗತ್ತೆ ಹೇಳಿ ಸರ್ ನೀವ್ ಆದ್ರ ಇಲ್ಲ ಬಟ್ ಅವ್ರು ಪೋಸ್ಟೌನ್ ಮಾಡೋದಿವಂತ ಹಾ ಕೆ ನಾಟ್ ಡು ಮಚ್ ಬಿಟ್ಟಿಟ್ಟು ಸರ್ ಇವಾಗ ಗವರ್ನರ್ ಕಡೆಯಿಂದ ಹೇಳ್ಸಿದಾಯ್ತು ಸರ್ ಇನ್ನು ಹಲೋ ಸರ್ ನಮಸ್ತೆ ನಮಸ್ತೆ ಸರ್ ನಾನು ಕೆ ಎಸ್ ಆಸ್ಪರ್ ಅಂತ ಮಾತಾಡ್ತಿರೋದು ಇಲ್ಲ ಮತ್ತ ಪೋಸ್ಟೌನ್ ಮಾಡಕ್ ಆಗೋದಿಲ್ಲ ಕೆ ಪಿ ಎಸ್ ಸಿ ಒಬ್ಬ ಮಾಡ್ಬೇಕು ಬಟ್ ಮಾಡೋದಿಲ್ಲ ಪೋಸ್ಟ್ ಮಾಡುದಾಯ್ತು ಸರ್ ವೈ ಶುಡ್ ಇಟ್ ಬಿ ಪೋಸ್ಟ್